ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಐತೀನಿ. ಇವತ್ತು ನಾವು ಇವಾಗ ಶುರು ಮಾಡಿದ್ವಿ. ನಾನು ನಿಮ್ಮ ಗಾನವಿ ವಿಜಯವನ್ನು ಲೈಕ್ ಮಾಡಿ ವಿಡಿಯೋನ ಫುಲ್ ಸ್ಕಿಪ್ ಮಾಡಲಿಲ್ಲ.
ಅದಕ್ಕೆ ಸಂಜೆ ವ್ಲಾಗ್ ಶುರು ಮಾಡಿದ್ದೀವಿ. ಇವಾಗ ಆಲ್ಮೋಸ್ಟು ಒಂಬತ್ತು ಗಂಟೆ ಆಗಿದೆ. ಡೈಲಿ ಇದು ಡೇ ಶಿಫ್ಟ್ ಅಲ್ವಾ, ಒಂದು ಸ್ವಲ್ಪ ವ್ಲಾಗು ಹಂಗೆ ಹಿಂಗೆ ಆಗುತ್ತೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾರ ನೆಕ್ಸ್ಟ್ ವಾರದಿಂದ ಚೆನ್ನಾಗಿ ಬರುತ್ತೆ ವ್ಲಾಗ್ಗಳೆಲ್ಲ. ನಮ್ಮ ಮಕ್ಕಳು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಟ್ಟೆ ಕೊಡ್ತಾರಲ್ವ ಗೈಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಮಕ್ಕಳಿರೋದೇ ಹಂಗೆ. ಸೊ ನೈಟಿಗೆ ಚಪಾತಿ ಮಾಡ್ತಾಯಿದ್ದಾರೆ ನಮ್ಮಲ್ಲಿವರು. ಚಪಾತಿ ಜೊತೆಗೆ ಟೊಮೊಟೊ ಗೊಜ್ಜು. ಟೊಮೊಟೊ ಗೊಜ್ಜು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀವಿ, ಓಕೆನಾ? ಚಪಾತಿ ಎತ್ಕೊಳ್ಳೋಕೆ ಹೋದ್ರು, ಒತ್ತಿದ್ರಲ್ಲ ಅದು ಅಂಟ್ಕೊಂಬಿಟ್ಟು ಕಿತ್ತೋಗ್ತೈತೆ. ಅದಕ್ಕೆ ಹಿಂಗೆ ಎತ್ಬಿಟ್ಟು ಹಂಗೆ ಸುಮ್ಮನೆ ಆಗ್ಬಿಟ್ರು. ವಿಡಿಯೋದಲ್ಲಿ ಹಿಂಗೆ ಎತ್ತರೆ ಹಿಂಗೆ ಹರಿದೋಗ್ಬಿಡುತ್ತಲ್ಲ.
ಏನಿಲ್ಲ,
ನೋಡಿ ನೋಡಿ, ಹೌದು ಎತ್ಕೊಂಡ್ಬಿಟ್ಲು. ಹ್ಞೂ ಓಕೆ ಓಕೆ ಪ್ಲೀ.
ತಳಗ ಓದಿತೀನಲ್ಲ ಅದಂಗೆ ಆಗ್ಬಿಡುತ್ತೆ.
ಹ್ಞೂ ಒಂದೊಂದು ತೆಳುವ ಗೊತ್ತಾರೆ, ಒಂದೊಂದು ಮಾಮೂಲಿ ಕರೆಕ್ಟಾಗಿ ಗೊತ್ತಾರೆ, ಚೆನ್ನಾಗಿರುತ್ತೆ. ತೆಳ್ಳಗೆ ಜಾಸ್ತಿ ಹಸಿಟ್ಟು ಹಾಕಲಿಲ್ಲ ಅಂದರೆ, ಹಸಿಟ್ಟು ಹಾಕಂದ್ರೆ ಆಯಿಲ್ ಜಾಸ್ತಿ ಹಾಕೋಗಲ್ಲ ಅಂದ್ಬಿಟ್ಟು ಹಸಿಟ್ಟು ಕಮ್ಮಿ ಆಗ್ತದೆ, ಅವಾಗ ಹಂಗಾಗುತ್ತೆ. ಸೊ ನಿನ್ನೆ ವಿಡಿಯೋ ಯಾರ್ಯಾರು ನೋಡಿದ್ರಿ ಅವರೆಲ್ಲ ಕಮೆಂಟ್ ಹಾಕಿ ಗೈಸ್. ಚಾಲೆಂಜ್ ವಿಡಿಯೋ ಇನ್ನೊಂದು ಚಾನಲಲ್ಲಿ ಹಾಕಿದ್ರಲ್ಲ, ನೋಡಿ ಕಮೆಂಟ್ ಹಾಕಿ. ಲೈಕ್ ಮಾಡಿದರೆ ಈ ಚಾನಲಲ್ಲಿ ಕಮೆಂಟ್ ಹಾಕಿ, ನಾನು ನೋಡಿದೆ ಬ್ರೋ ಅಂತ. Thank you ನಿಮ್ಮೆಲ್ಲರಿಗೂ, thank you. ಇಲ್ಲಿಂದನೇ ಒಂದು ಹ್ಯಾಟ್ಸ್ ಆಫ್. ನವಿ, ನಿಂಗೊಂದು ಜನರಲ್ ಕ್ವಶನು ಗೈಸ್, ನೀವು ಹಂಗೆ ಕಮೆಂಟ್ ಹಾಕಿ.
ಹಾಂ
ಹುಡುಗಿರಿಗೆ ಏನು ಮಾತಾಡಿದ್ರೆ ತುಂಬ ಕೋಪ ಬರುತ್ತೆ, ಜಾಸ್ತಿ ಕೋಪ ಬರುತ್ತೆ, ಏನು ಮಾತಾಡಿದ್ರೆ?
ಹಾಂ ಬೇರೆ ಹುಡುಗಿ ಬಗ್ಗೆ ಮಾತಾಡಿದ್ರೆ, ಅವ್ರ ತವ್ರ ಮನೆ ಬಗ್ಗೆ ಮಾತಾಡಿದ್ರೆ, ಅದ್ರ ಬಗ್ಗೆ ಮಾತಾಡಿದ್ರೆ ಕೋಪ ಬರುತ್ತೆ.
ಹಾಂ ಓಕೆ.
ಆಮೇಲೆ ಅಡುಗೆ ತಿಂಡಿ ಬಗ್ಗೆ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳೋದು, ಎಷ್ಟೇ ನಾವು ಕಷ್ಟಪಟ್ಟು ಮಾಡಿಕೊಟ್ರು ಇದು ಉಪ್ಪಾಗೈತೆ, ಇದು ಸಪ್ಪೆ ಆಗಿದೆ, ಇದು ಚೆನ್ನಾಗಿ ಮಾಡಿಲ್ಲ, ಇದು ಬೆಂದಿಲ್ಲ, ಇದು ಹಂಗಿದೆ ಹಿಂಗಿದೆ ಅಂದರೆ ಕೋಪ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಜಾಸ್ತಿ ಅಂದರೆ ಬೇರೆ ಹುಡುಗಿ ಬಗ್ಗೆ ಹೊಗಳುತ್ತಿದ್ರೆ ಕೋಪ ಬರುತ್ತೆ ನನಗೆ.
ಹ್ಞೂ ಹೌದಾ?
ಬೇರೆಯವ್ರಿಗೆ ಗೊತ್ತಿಲ್ಲ,
ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ಕ್ವಶನ್, ಈ ಆನ್ಸರ. ಹ್ಞೂ
ಅಂದ್ರೆ ಏನಿಲ್ಲ, ಬೇರೆ ಹುಡುಗಿ ಬಗ್ಗೆ ಮಾತಾಡ್ಬೋದು, ಅವರು ನಿನ್ಕಿಂತ ಚೆನ್ನಾಗವ್ರೆ, ನಿನ್ಕಿಂತ ಚೆನ್ನಾಗಿ ಮಾತಾಡ್ತಾರೆ, ಆ ಥರ ಎಲ್ಲ ಹೇಳಿದ್ರೆ ಕೋಪ ಬರುತ್ತೆ.
ನಿನ್ಕಿಂತ ಕಡಿಮೆ ಅಂತ ಹೇಳೋದು ಖುಷಿ ಆಗುತ್ತಾ?
ಆ ಥರ ಅಲ್ಲ, ಚೆನ್ನಾಗಿ ಮಾತಾಡ್ತಾರೆ ಓಕೆ, ಚೆನ್ನಾಗಿ ಅವರೇ ಓಕೆ, ಆ ಥರ ಅಲ್ಲ ಬೇಕು ಬೇಕು ಅಂತಾನೆ ಹೇಳೋದೈತಲ್ಲ, ಅದು ಬೇಡ.
ಹ್ಞೂ ಹ್ಞೂ
ಚೆನ್ನಾಗಿ ಮಾತಾಡ್ತಾರೆ ಅದೆಲ್ಲ ನಾನು ಹ್ಞೂ ಹ್ಞೂ ನಾನು ಹೇಳ್ತೀನಿ ಒಂದೊಂದು ಟೈಮ್, ಹ್ಞೂ ಅವ್ರು ಚೆನ್ನಾಗಿ ಮಾತಾಡ್ತಾರಲ್ಲ, ಅವ್ರು ಹಂಗೆ ಅಲ್ವಾ ಹಿಂಗೆ ಅಲ್ವಾ ಅಂತ ಯೂಟ್ಯೂಬರ್ಸ್ ಬಗ್ಗೆ ನಾನೇ ಮಾತಾಡ್ತಾ ಇರ್ತೀನಿ. ಅಂದ್ರೆ ತುಂಬಾ ಓವರ್ ಬೇಕು ಬೇಕು ಅಂತ ರೇಗ್ಸೋದಿದೆಯಲ್ಲ, ಅವಾಗ ಕೋಪ ಬರುತ್ತೆ ನಂಗೆ.
ಇಷ್ಟೈತೆ ಇದು ಹೆಂಗೆ ಮಾತಾಡ್ತಲ್ಲ ವಯಸ್ಸಿದು ಎಳೆ ಪಾಪು ನೋಡಿದ್ರೆ. ಹ್ಞೂ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೆ. ನೀವೇನೇನು ಕಮೆಂಟ್ ಹಾಕ್ತೀರಾ ಕಮೆಂಟ್ ಹಾಕಿ ಗೈಸ್. ನಮ್ಮ ನವಿ ಬಿಟ್ಟು ಬೇರೆ ಏನಾದರೂ ಕೋಪ ಬರುತ್ತಾ ನಿಮಗೆ ಜನರಲ್ ಆಗಿ ಕಮೆಂಟ್ ಹಾಕಿ, ಓಕೆನಾ? ನೋಡಿ ಗೈಸ್, ಇಲ್ಲಿ ಚಪಾತಿಗೆ ಆಯಿಲ್ ಎಷ್ಟೊಂದು ಹಾಕಿದ್ದಾರೆ. ಹೆಣ್ಮಕ್ಳೇ ಇಷ್ಟು, ಥೂ ಎಲ್ಲ ಹೆಣ್ಮಕ್ಳು ಹೇಳ್ಬಾರ್ದು ಗೈಸ್, ಆಮೇಲೆ ನಮ್ಮ ವ್ಯೂವರ್ಸ್ ಎಲ್ಲ ಕೋಪ ಮಾಡ್ಕೊಂಡ್ಬಿಡ್ತೀರಾ.
ಹ್ಞೂ
ನಂಗೆ ತುಂಬಾ ಡಿಮ್ಯಾಂಡ್ ಇದೆಯಂತೆ ಮಧು, ಕಮೆಂಟ್ಸ್ಗೆ ರಿಪ್ಲೈ ಕೊಡಲ್ಲ ಮಧು.
ಹ್ಞೂ
ಯಾಕೆ ಮಧು ಕಮೆಂಟ್ಸಿಗೆ ರಿಪ್ಲೈ ಕೊಡಲ್ಲ ನೀನು?
ನೋಡಿಲ್ಲ ನಾನು, ಕಮೆಂಟ್ಸ್ ನೋಡಿದರೆ ರಿಪ್ಲೈ ಕೊಡ್ತಿದ್ದೆ. ಯಾಕೆ?
ನಾನು ಕೊಡ್ತೀನಿ ಗೈಸ್ ರಿಪ್ಲೈನ, ಅವ್ರೊಬ್ರೇ ಅಂತ ಅಲ್ಲ, ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ನಾನು ಯಾಕೆ ಕೊಡಲ್ಲ, ಮಕ್ಕಳು ನೋಡ್ಕೋತಾ ಇರ್ತೀನಿ, ಕಮೆಂಟ್ಗಳು ನೋಡಕ್ ಹೋಗಲ್ಲ ಅಷ್ಟಾಗಿ.
ಹ್ಞೂ
ನೋಡ್ತೀನಿ, ಎಲ್ಲ ಫ್ರೀ ಆಗಿರ್ತೀನಲ್ಲ ಅವಾಗ ನೋಡ್ ನೋಡ್ತೀನಿ, ಆಮೇಲೆ ರಿಪ್ಲೈ ಕೊಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ನಾನು ಈ ಮಿಸ್ಸಾಗಿ ಏನಾರು ಒಂದೇ ಒಂದೇ ಏನಾರು ಏನಾರು ಕಳಿಸ್ಬಿಟ್ರೆ ಆಮೇಲೆ ಇದೇನಿದು ಅಂತ ಆಗ್ಬಿಡುತ್ತೆ, ಏನೇನೋ ಹೋಗ್ಬಿಡುತ್ತೆ ಅನ್ನೋ ನಾನು ಕಳ್ಸಕ್ ಹೋಗಲ್ಲ. ಯಾಕಂದ್ರೆ ಮಕ್ಕಳು
ಏನು ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ ಹೇಳಿ ಕೊಡೋದು ಇವಾಗ.
ಅಂದ್ರೆ ಯಾರಾದ್ರು ಕಮ್ಮಿ ಇಷ್ಟೊಂದು ಡಿಮ್ಯಾಂಡ್ ರಿಪ್ಲೈ ಕೊಡೋಷ್ಟು ಅಂತ ಕಮೆಂಟ್ ಹಾಕೋರೆ.
ಹ್ಞೂ
ಆಮೇಲೆ ತುಂಬ ಕಮೆಂಟ್ಗಳಿದೆ, ನಾನು ಸರಿಯಾಗಿ ನೋಡಿಲ್ಲ, ಅವಾಗ ಓದಿದ್ದೀನಿ. ಪೂಜಾ ಸಿಸ್ಟರ್ ಹಾಕಿರೋದೆಲ್ಲ ಕಮೆಂಟ್ಸ್ಗಳು, ಏರು ಬಿಟ್ಕೊಳ್ಳಿ ಸಿಸ್ಟರ್, ಚೆನ್ನಾಗಿ ಕಾಣುತ್ತೆ, ಬೇಜಾರಾಗ್ತಿದೆ ಅಂತ ಎಲ್ಲ ಹಾಕೋರೆ.
ಹ್ಞೂ
ಅದೆಲ್ಲ ನೋಡಿದ್ರೆ ಅದಕ್ಕೆಲ್ಲ ರಿಪ್ಲೈ ಕೊಡೋಕ್ಕಾಗಲ್ಲ. ಅಂದ್ರೆ ಕೆಲಸ ಮಾಡ್ತಾ ಇರ್ತೀವ, ಮಕ್ಳು ನೋಡ್ಕೊತಾ ಇರ್ತೀವ, ಒಬ್ಬ ಮಗ ನೋಡ್ಕೊಳ್ಳೋದೇ ಒಂದೊಂದ್ ಟೈಮ್ ಇಬ್ರು ಮಕ್ಳು ಚಿಕ್ಕ ಚಿಕ್ಕವರೇ, ಎಷ್ಟು ತರಲೆ ಮಾಡ್ತಾರೆ ಅಂದ್ರೆ ಗೈಸ್, ಬೆಳಗ್ಗೆ ಅಡ್ಗೆ ತಿಂಡಿ ಮಕ್ಳು ನೋಡ್ಕೊಳ್ಳೋದ್ರಲ್ಲೇ ಆಗುತ್ತೆ.
ವೆಯ್ಟ್ ಮಾಡಿ, ಯಾರು ಕಮೆಂಟ್ ಹಾಕಿದ್ದಾರೆ ನಾನು ನೋಡ್ಕೊಂಬತ್ತೀನಿ ಹೋಗಿ ಇವಾಗ.
ಹಾ
ನೋಡಿ ಗೈಸ್, ಇಲ್ಲಿ ನಿಮ್ಮ ಜೊತೆ ಮಾತಾಡ್ಕೊಂಡು ಸೀಸ್ ಹಾಕಿದೀವಾ, ಇಲ್ಲಿ ನಮ್ಮ ನವಿ ಒತ್ತಿದ ಚಪಾತಿನ ಇಲ್ಲಿ ಅಲ್ಲಿ ನೋಡ್ಕೊಂಡು ಇವಳು ಅರ್ಧಾಕಿದ್ಲು ಹಂಗೆ. ಸೊ ಏನಪ್ಪ ಕಮೆಂಟ್ ಅಂದರೆ, ಅವರು ನಿಮ್ದು ಯಾವ ಮೊಬೈಲು, ನವಿದು ಮತ್ತೆ ಅಣ್ಣಂದು ಯಾವ ಮೊಬೈಲ್ ಅಂತ ಕಮೆಂಟ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಅದು ಎರಡು ಸಲ ಕಮೆಂಟ್ ಮಾಡಿದಾರೆ ಅವರು.
ನಾವು ರಿಪ್ಲೈ ಕೊಟ್ಟಿಲ್ಲ ಅಂತ ಅವರು ಕೋಪ ಮಾಡ್ಕೊಂಡಿದ್ದಾರೆ. ಹಂಗೇನಿಲ್ಲ ಸಿಸ್ಟರ್, ನಮಗೇನು ಡಿಮ್ಯಾಂಡ್ ಇಲ್ಲ, ನಮಗೇನು ನಾನು ನೋಡಿಲ್ಲ, ನಾನು ನೋಡಿದ್ರೆ ರಿಪ್ಲೈ ಕೊಟ್ಬಿಡ್ತಿದ್ದೆ. ನಮ್ಮ ನವಿ ನೋಡಕ್ ಹೋಗಿಲ್ವಲ್ಲ, ಅದರಿಂದ ನೋಡಿದಾಳೆ ಅವಳು
ಇಲ್ಲ ನೋಡಿದೀನಿ ಅಂದ್ರೆ ರಿಪ್ಲೈ ಕೊಡಕ್ ಹೋಗಿಲ್ಲ. ಇವಾಗ ಒಬ್ರಿಗೆ ಕೊಟ್ಟಿ ಬಿಡಕ್ಕಾಗಲ್ಲ ಗೈಸ್, ಎಲ್ಲರಿಗೂ ಕೊಡ್ಬೇಕು.
ಜಾಸ್ತಿ. ಹ್ಮ್
ಇವಾಗ ಎಲ್ಲಾರ್ ಕಂಡ್ರು ನಮ್ಗೆ ಇಷ್ಟ ಇರುತ್ತೆ, ಇವ್ರೇನು ಒಬ್ರಿಗೆ ಕೊಟ್ಟವ್ರೆ ಒಬ್ರಿಗೆ ಕೊಟ್ಟಿಲ್ಲ ಅಂತ ಅನ್ಕೋತಾರೆ ಅಂತ ನಾನ್ ಕೊಡಕ್ ಹೋಗಲ್ಲ.
ನಾನು ಅವತ್ತು ಹೇಳಿದ್ದೆ ವಿಡಿಯೋದಲ್ಲಿ ಕೊಡ್ತೀನಿ ರಿಪ್ಲೈನ ಅಂತ.
ಎಲ್ಲಾರ್ಗು ಕೊಡ್ಕೊಂಡ್ ಕೂತ್ಕೋಬೇಕು, ಹಂಗಿರಲ್ಲ, ಮಕ್ಳು ನೋಡ್ಕೊಳ್ಳೋದ್ರಲ್ಲೇ ಆಗುತ್ತೆ.
ಓಕೆ ಗೈಸ್, ನನ್ನ ಹತ್ರ ಇರೋ ಮೊಬೈಲು ರೆಡ್ಮಿ, ನಮ್ಮ ನವಿ ಹತ್ರ ಇರೋದು ಸ್ಯಾಮ್ಸಂಗು. ಓಕೆನಾ?
ಆ ಇವಾಗ ಸ್ಯಾಮ್ಸಂಗ್ ಅಲ್ಲ ತಾನೆ, ಓಪೋ.
ಸ್ಯಾಮ್ಸಂಗ್ ತಾನೇ? ಓಪೋ ಓಪೋ ಹ್ಞೂ ಸ್ಯಾಮ್ಸಂಗ್ ಹಾಳಾಯಿತು, ಇವಾಗ ಓಪೋ ಇದೆ. ಸೊ ನಮ್ಮ ಹತ್ರ ಇರೋದು ಬೇಸಿಕ್ ಸೆಟ್ ಗೈಸ್.
ಹಾ ಇಲ್ಲಿ ಇವಾಗ ಇವ್ರ ಒಬ್ರಿಗೆ ರಿಪ್ಲೈ ಕೊಟ್ಟೆ ಅನ್ಕೋ ಮೆಸೇಜ್ ಅಲ್ಲಿ, ಇನ್ ಬಾಕಿಯವರೆಲ್ಲ ಅವರೆಲ್ಲ ಅವ್ರಿಗೆ ರಿಪ್ಲೈ ಕೊಡ್ಕೊಂಡ್ ಕೂತ್ಕೋಬೇಕಾಗುತ್ತೆ.
ಹ್ಞೂ ಆಯಿತು, ನೀವು ಏನಾರು ಕಮೆಂಟ್ ಹಾಕಿ ಗೈಸ್, ನಿಮ್ಗೆ ಏನಾರು ಕ್ವಶನ್ ಇತ್ತು ಅಂದರೆ ವೀಡಿಯೋದಲ್ಲೇ ಇನ್ಕ್ಲೂಡ್ ಮಾಡ್ತೀವಿ, ಓಕೆನಾ?
ವಿಡಿಯೋದಲ್ಲೇ ಆನ್ಸರ್ ಮಾಡಿ. ಹ್ಮ್
ಬೇಜಾರು ಮಾಡ್ಕೋಬೇಡಿ. ಏನಾರು ಇಂಪಾರ್ಟೆಂಟ್ ಕ್ವಶನ್ ಇದ್ದರೆ ಪ್ರತಿ ವೀಡಿಯೋದಲ್ಲೂ ಉತ್ತರ ಕೊಡ್ತೀವಿ, ಓಕೆನಾ? ಹೊಸ್ದಾಗಿ ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ತುಂಬ ಮುಂಚೆ ಹೇಳ್ಬಿಟ್ಟಿದ್ದೀವಿ ನಮ್ದು ಯಾವ ಮೊಬೈಲು ಅಂತ. ಈಗ ಹೊಸ್ದಾಗಿ ನೋಡೋರಿಗೆ ಹಂಗೆ ಅನಿಸುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ ಗೈಸ್. ನಾವು
ನಾವು ಫಸ್ಟಿಂದ ಕೊಡ್ಕೊ ಬರ್ತಿದ್ದು, ಇವಾಗ ಕೊಡೋದಕ್ಕೆ ಮಕ್ಳು ಆಗದೆ ಇಲ್ಲ.
ಹ್ಞೂ
ನಾನೇ ತುಂಬಾ ಸಲ ಕೊಟ್ಟಿದ್ದೀನಿ.
ಪರವಾಗಿಲ್ಲ ಬಿಡು, ಅಡ್ಜಸ್ಟ್ ಮಾಡ್ಕೋತಾರೆ, ಹೇಳಿದೀವಲ್ಲ.
ಹ್ಮ್
ಸೊ ಯಾರು ಬೇಜಾರು ಮಾಡ್ಕೊಡಿ.
ಅವಾಗ ಅಂದಾಗ ನಾವು ನಾವ್ ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಅವರು ಏನಂದ್ರೆ ನಮಗೆ ಆ ಒಂಥರ ಉರ್ಸಂಗ್ ಹೇಳಿದಾರೆ, ಇಷ್ಟೇ ಇಷ್ಟು ಜನಕ್ಕೆ ಹಿಂಗ್ ಆಡ್ತೀರಾ, ಏನಾದ್ರು ಜಾಸ್ತಿ ಬೆಳ್ದ್ಬಿಟ್ರೆ ಇನ್ನಂಗ್ ಇರ್ಬೇಕು ಅನ್ನಂಗೆ ಆತರ ಅನ್ಸ್ತು ನನ್ಗೆ.
ಯಾಕೆ ಆ ಥರ ಅರ್ಥ ಮಾಡ್ಕೊತೀಯಾ?
ಹಂಗೆ ಅದ
ಇಲ್ಲ, ಅವರು ಫಸ್ಟೇ ಒಂದಿನ ಮುಂಚೆನೇ ಒಂದು ಕಮೆಂಟ್ ಹಾಕೋರೆ ನಿಮ್ದು ಯಾವ ಮೊಬೈಲ್ ಅಂತ, ಅದಕ್ಕೆ ನಾವು ರಿಪ್ಲೈ ಕೊಟ್ಟಿಲ್ಲ. ಇದು ಎರಡನೇ ದಿನ ವಿಡಿಯೋಗೆ ಕಮೆಂಟ್ ಹಾಕಿರೋದವರು, ಅದಕ್ಕೆ. ಸೊ ಓಕೆನಾ, ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ.
ನಾವು ಯಾರು ಫಸ್ಟಿಂದ ಕಮೆಂಟ್ಗೆಲ್ಲ ರಿಪ್ಲೈ ಕೊಡ್ಕೊ ಬರ್ತೀವಿ ಗೈಸ್ ನಾವು.
ಹ್ಞೂ ಓಕೆ, ಬೇಜಾರು ಮಾಡ್ಕೊಬೇಡಿ. ಇವಾಗ ಬನ್ನಿ, ನಾವು ಚಪಾತಿ ಮಾಡ್ಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಂಡು ತಿನ್ನೋಣ, ಓಕೆನಾ? ಮಾಡ್ತೀರಾ ಚೆನ್ನಾಗಿ?
ನಾನ್ ಚೆನ್ನಾಗ್ ಮಾಡಲ್ಲ, ನೀ ನೀವೇ ಚೆನ್ನಾಗ್ ಮಾಡಿ.
ನೋಡಿ ಗೈಸ್, ಬೆವತ್ತು ನೀರಾಗಿ ಹರಿತಿದ್ದಾಳೆ.
ನಿಜವಾಗ್ಲೂ ಇಲ್ಲೇನೆ
ಚಪಾತಿಗೆ ಬೀಳಿಸ್ಬೇಡ,
ಇಲ್ಲೇನೆ ಗೈಸ್ ಇಷ್ಟೊಂದು ಬೆವ್ರ್ತದೆ ನಾವು.
ಊರಲ್ಲಿ ಬೇರಲ್ಲ.
ನಮ್ಮಲ್ಲಿ ಇದ್ದಾಗ ಒಂದೇ ಒಂದ್ ದಿನಾನು ಈ ತರ ಬೆವ್ತಿಲ್ಲ.
ಅದರಿಂದ ಇಷ್ಟು ಕೆಟ್ಟ ಕೆಲಸ ಮಾಡ್ತಿರ್ಲಿಲ್ಲ ಹಳ್ಳಿ ಕಡೆ. ಆಮೇಲೆ ಇನ್ನೊಂದು, ಇದು ಮೋಲ್ಡ್ ಮನೆ ಆಗಿರೋದ್ರಿಂದ ಬಿಸಿಲುಗೆ ಕಾಯ್ದಿರುತ್ತೆ ಮೋಲ್ಡು, ಬೇಗ ಸೆಕೆ ಆಗೋದು, ರಾತ್ರಿ ಹೊತ್ತು ಹಬ್ಬೆ ಹೊಡೆಯುತ್ತೆ, ಬೇಗ ಕರಗ್ತೀಯ.
ಹ್ಮ್ ಎಷ್ಟು ಶೆಕೆ ಆಗ್ತೈತೆ ಊರಲ್ಲಿ. ನಿಜವಾಗ್ಲೂ ಈ ತರ ಬೆವರೇ ಇಲ್ಲ ನಾನು.
ಅಲ್ಲಿ ಹಂಚು ಮನೆ, ಅಥವಾ ಅಕ್ಕಪಕ್ಕ ತೋಟಗಳಿರ್ತವೆ, ಅದರಿಂದ ಬೇವ್ ಬೇವರಲ್ಲ.
ಹ್ಮ್
ಏನು ಮಗನೇ?
ಫೋನ್ ಹಾಕೊಂಡು
ಹ್ಞೂ
ಕೇಳ್ತಿದ್ರು.
ಫೋನ್ ನೋಡ್ಕೊಂಡು ಸೀಸ್ತಾ ಇದೀವ ನಾವು.
ಚಪಾತಿ
ಹ್ಞೂ ಆಯ್ತಪ್ಪ ಬಿಡಪ್ಪ, ಸೀಸಲ್ಲ, ಓಕೆನಾ?
ಹ್ಮ್
ಡನ್ನಾ?
ಫೋನ್ ಹಾಕೊಂಡು ಸಿ
ಹ್ಞೂ ನೀನು ಹೇಳ್ಬೋದಿತ್ತಾನೆ, ನೀನು
ಸಿ ಅವಾಗ
ಹೇಳ್ಬೇಕು ತಾನೆ ನೀನು ಅವಲ್ಲೇ ಜೋರು ಮಾಡಿ ನಿನ್ಗೆ ಅಪ್ಪ ಸೀಸ್ತಾ ಇದೀಯಪ್ಪ ಅಂತ. ಹ್ಞೂ ಆಯ್ತು, ಸೀಸಲ್ಲ ಬಿಡು ಮಗನು. ಎಂಥ ಮಕ್ಕಳು ನೋಡಿ ಗೈಸ್, ಹೆಂಗೆ ಹೆಂಗೆ ಹೇಳ್ತಾರೆ ಅಂತ. ಓಕೆ ಗೈಸ್, ಸಿಗ್ತೀವಿ ಪಲ್ಯ ಮಾಡ್ಬೇಕಾರೆ.
ಎಲ್ಲನೂ ಕಣ್ಣೆಲ್ಲ ಬೆವರು ಹೋಗ್ಬಿಟ್ಟು ಎಷ್ಟು ಉರಿತೈತೆ ಅದು.
ಕಣ್ಣೊಳಿಕೆ ಎಲ್ಲ ಉರುಪ್ತೀನಿ ಬಲ್ಲಿ,
ಬೆವರು ಉರ್ಬೇಕಾಗತ್ತ ಹಿಂಗೆ ಅರ್ಧ ಬಿಟ್ಟು ಕಣ್ಣು ಉರಿತಾ ಕೂತ.
ಇನ್ನೇನು ಬಾಯಲ್ಲಿ ಉರುಪ್ತೀನಿ ನೋಡಿ ಗೈಸ್, ಉರುಪ್ತೀನಿ ಅಂದ್ರೆ ಉರುಪ್ಸ್ಕೊತಲ್ಲ ಅವಳು, ಹೊಡೆದ್ಬಿಡ್ತೀನಿ.
ಅದ್ ಹೆಂಗ ಏನ್ ಪ್ರಯೋಜನ ಆಗತ್ತೆ ಅಂತ.
ಏ ಉರುಪ್ತೀನಿ ಬಾ, ನಾನು ಮುತ್ಕೊಡಲ್ಲ. ನೋಡಿ ಗೈಸ್, ಇವಳು ನಾನು ಮುತ್ಕೊಡ್ತೀನಿ ಹತ್ರ ಕೇಳ್ಕೊಂಡು ಅಂತ ಇವ್ನು ಆಡ್ತಾರೆ, ನಿಜ ಬರಲ್ಲ.
ಇಲ್ಲ ಆಯ್ತು, ಹಂಗೆ ಇರ್ಬೋದು ದೂರದಿಂದ ನಾನು.
ಉರುಪ್ತೀನಿ, ಹ್ಮ್ ಹತ್ರ ಬರ್ಬೇಕು, ಮೋಸ ಅಲ್ವಾ ಗೈಸ್ ಇದು? ನಾನು ಎಲ್ಲ ಉರುಪ್ತೀನಿ. ಅಯ್ಯೋ ಯಪ್ಪ, ಗಂಡನೇ ನಂಬಲ್ಲ ಗೈಸ್ ಇವಳು.
ಆಯ್ತು ಬಿಡಿ, ಬೇಡ.
ಆಯ್ತು, ತೋರಿಸ್ತೀನಿ ಅಂತ.
ನೋಡಿ ಗೈಸ್, ನಾನು ಚಪಾತಿ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಮನೆಯವರು ಟೊಮೊಟೊ ಗೊಜ್ಜು ಮಾಡ್ಕೊಡ್ತೀನಿ, ನಾನು ನಿನ್ಕಿಂತ ಸಖತ್ತಾಗಿ ಮಾಡ್ಕೊಡ್ತೀನಿ ಮುದ್ದು ಅಂತ ಹೇಳಿದ್ರು. ಅದಕ್ಕೇನೆ ನಾನೇ ಕೈಯಾರ ಹೆಚ್ಚಿರೋ ಟೊಮೊಟೊ, ಹೆಚ್ಚಿರೋ ಈರುಳ್ಳಿ, ಹೆಚ್ಚಿರೋ ಕೊದ್ ಕೊತ್ತಂಬರಿ ಸೊಪ್ಪು, ಇಲ್ಲಿ ಮಡಗಿರೋ ಐಟಮ್ಸ್ಗಳೆಲ್ಲ ನಾನೇ ಕೈಯಾರ ಮಡಗಿರೋದು. ಇವ್ರು ಬರೀ ಒಗ್ಗರಣೆ ಹಾಕ್ತಿರೋದು. ಒಗ್ಗರಣೆ ಹಾಕೋದಕ್ಕೂ ಎಷ್ಟು
ಕೈ ಕೈ ರುಚಿ, ಕೈದು ಕೈ ಏನೋ ಬರುತ್ತಲ್ಲ,
ಏನೋ ಕೈ ರುಚಿ, ಕೈ ಗುಣ.
ಕೈ ಗುಣ ಗುಣ ಆ ಗುಣ ಸಖತ್ತಾಗೈತೆ ನನ್ನ ಗುಣ.
ಹ್ಮ್ ಕೈ ಗುಣ. ಹ್ಮ್
ಅಷ್ಟಿಲ್ದಲೆ ಎಲ್ಲ ನನಗೆ ಮಾಡುವಂತ ಹೇಳೋದು. ನಾನು ಅಕಸ್ಮಾತ್ ಚೆನ್ನಾಗಿ ಮಾಡಕ್ ಬರ್ಲಿಲ್ಲ ಅಂದಿದ್ರೆ ಎಷ್ಟು ಬೈತಿದ್ದೆ, ಎಷ್ಟು ಆಡ್ಕೋತಿದ್ದೆ.
ಹೌದಾ? ಹ್ಮ್ ಹ್ಮ್
ಇಂಥ ಗಂಡನ ಪಡೆಯಕ್ಕೆ ನೀನ್ ಪುಣ್ಯ ಮಾಡಿರೋದು.
ಹೌದಾ?
ಅಫ್ಕೋರ್ಸ್
ನನ್ನಂತೆ ಹೆಂಡತಿ ಪಡೆಯಕ್ಕೆ ಪುಣ್ಯ ಮಾಡಿಲ್ವಾ ನೀನು?
ಯಾವುದೇ ಕಾರಣಕ್ಕೂ ಪುಣ್ಯ ಮಾಡಿಲ್ಲ.
ಹಂಗಾರೆ ಹೋಗು, ಬೇರೆಯವ್ರನ್ನೇ ಮದ್ವೆ ಆಗ್ಬಿಟ್ ಬರೋಗು.
ಕರ್ಕೊಂಬಂದು ನಿಲ್ಸ ಆಯ್ತು.
ನೋಡಿ ಗೈಸ್, ನನ್ ಬೇಡ ಅಂತ.
ಇವಳು ಇವಳು ಯಾಕೆ ಬೇಕಾಯ್ತು ನನಗೆ ಇವಳು? ಓಕೆ,
ಅದಕ್ಕೇನೆ ಗೈಸ್, ನಾನು ಊರಲ್ಲಿದ್ದಾಗ ಬಾ ಮುದ್ದು, ಪ್ಲೀಸ್ ಮುದ್ದು, ಬಾ ಮುದ್ದು, ಹಂಗಾರೆ ಹೋಗ್ಲ ಮತ್ತೆ.
ಅದು ಊರಲ್ಲಿದ್ದಾಗ. ಇವಾಗ ಒಯ್ದ ಇವಾಗ್ಲೇ ಹತ್ಕೊಂಡು ಹೋಗ್ತು
ನೋಡಿ ಗೈಸ್, ಏನ್ ಗಂಚಲಿ ಅಂತ ನನ್ನ ಹತ್ರನೆಯಾ?
ಹಾ, ಏನ್ ಇವಳು ಇಲ್ಲ ಅಂದ್ರೆ ನಾವು ಬದುಕೋದಿಲ್ಲ ಅನ್ಕೊಂಡ್ಬಿಟ್ಟಿದ್ದಾಳೆ ಗೈಸ್ ಇವಳು. ನಾವು ಬದುಕ್ ತೋರಿಸ್ತೀವಿ.
ಆಯ್ತು, ಬದುಕ್ ತೋರ್ಸ್ಬೇಕಾಯ್ತು, ಯಾಕೆ ಕರ್ಸ್ಕೊಂಡೆ?
ಅದು ಊರಲ್ಲಿದ್ದಾಗ ಚಳಿ ಅಲ್ವಾ ಜಾಸ್ತಿ, ಅವಾಗ ತುಂಬಾ ಮಳೆ ಗೈಸ್ ಬೆಂಗಳೂರಲ್ಲಿ, ಆದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಇವಾಗ ಏನಿಲ್ಲ, ಮಳೆನಿಲ್ಲ ಏನಿಲ್ಲ. ವಯಸ್ಸ
ಹಂಗಾರೆ ಹೋಗ್ತೀನಿ ಬಿಡು.
ಹೋಗ್, ಇವಾಗ್ಲೇ ಹೋಗು, ನಿಂತ್ಕೊಳಲ್ಲ.
ನೋಡಿ ಗೈಸ್, ಹೋಗಲ್ಲ ಅನ್ನೋದು ಗೊತ್ತಲ್ಲ, ಅದಕ್ಕೇನೆ.
ಹೆಂಗೆ ನಾವು ಅಂದ್ರೆ ಏನ್ ಕಡಿಮೆ?
ಆಯ್ತು, ಮಾತಾಡ್ಕೊಂಡು ಉಪ್ಪು ಹಾಕ್ಲಲ್ಲೇ ಮರ್ತ್ ಬಿಟ್ಟಿರಾ, ಉಪ್ಪು ಹಾಕಿ.
ನಂಗೂ ಗೊತ್ತು ಏನ್ ಹಾಕ್ಬೇಕು ಏನ್ ಮಾಡ್ಬೇಕು ಅಂತ. ನಿನ್ನ ಹತ್ರ ಹೇಳ್ಕೊಳ್ಳೋದೇನ್ ಬೇಕಂದ್ರೆ
ಇದ್ ಯಾಕೋ ಜಾಸ್ತಿ ಆಯ್ತಾ ಆಗ್ಲಿಲ್ವಾ ನಿಂಗೇನೆಯ ಅನ್ಸಲ್ವಾ ನಿಂಗೆ?
ಯಾಕೆ ಜಾಸ್ತಿ ಆಗುತ್ತೆ?
ಒಗ್ಗರಣೆ ಸೀಸ್ತಾ ಇದ್ದಾರೆ ಗೈಸ್, ಕೆಮ್ಮು.
ಇವಳ ಜೊತೆ ಮಾತಾಡ್ಕೊಂಡು ಉಪ್ಪು ಜಾಸ್ತಿ ಹಾಕಿ ಅದನ್ನ ತಿಂದ ಮಾಡ್ಕೊಂಡ್ಬಿಟ್ರೆ ಯಾಕೆ ಬೇಕು?
ನಾನು ಇದು ಕಿಟಕಿ ಎಲ್ಲ ಒಂಥರ ಬ್ಲ್ಯಾಕ್ ಆಗ್ಬಿಟ್ಟಿದೆ, ಒರ್ಸ್ಕೊ ಒರ್ಸ್ಕೋತಾನೆ ಇದ್ದೀನಿ, ಆದ್ರೂ ಬ್ಲ್ಯಾಕ್ ಆಗ್ಬಿಟ್ಟಿದೆ. ಅದಕ್ಕೇನೆ ಪೇಂಟ್ ತಗೊಂಡ್ ಕೊಡ್ರಿ ಅಂತೆ.
ಬರಲ್ಲ ಗುರು, ಈ ಮನೇಲಿ ನಾವೇನ್ ಪರ್ಮನೆಂಟ್ ಇರ್ತೀವ?
ಚೆನ್ನಾಗ್ ಕಾಣ್ಬೇಕು ನಮ್ಮನೆ ಅಂದ್ಮೇಲೆ.
ಅದು ಪೇಂಟ್ ಮಾಡಕ್ ಆಗಲ್ಲ ಗೈಸ್, ಅದಕ್ಕೆ ಎಲ್ಲ ಗಲೀಜಾಗುತ್ತೆ.
ಮಾಡ್ಬೋದು ಮಧು,
ಅಷ್ಟು ನಮಗೆ ಪೇಷನ್ಸ್ ಇಲ್ಲ. ಈಚೆ ಕಡೆ
ನನಗೈತೆ.
ತಂದ್ಕೊಡ್ತೀನಿ ಗೈಸ್, ಇವಳು ಮಾಡಿ ಮಾಡಿಲ್ಲ ನನ್ಗೆ ಕಾಪ್ ಕಾಪಡ್ ಕೊಡಿಲ್ಲ, ಕಮೆಂಟ್ ಹಾಕಿ ನೀವು. ಉಳ್ಕೆಲ್ಲ ಮಾಡಕ್ಕಾಗುತ್ತೆ ಅಂತ ಅನ್ಕೊಂಡ್ಬಿಟ್ಟು ಪೇಂಟು ಅದು ಸಹ ಚಿಕ್ಕ ಬ್ರಷ್ ಬರುತ್ತೆ, ನೀವು ಮಕ್ಕಳಿಗೆ ಬಳಕತ್ತಿರಲ್ಲ ಅಂತ ಬ್ರಷ್ ನಿಧಾನ ಕುತ್ಕೊಂಡು ಒಂದ್ ದಿನ ಎಲ್ಲ ಆಗುತ್ತೆ.
ಆಗ್ಲಿ, ಪರವಾಗಿಲ್ಲ.
ಇವಳು ಪೇಂಟ್ ಮಾಡೋದು ಏನ್ ಸುಲಭ ಅನ್ಕೊಂಡ್ಬಿಟ್ಟಿದ್ದಾಳೆ ಗೈಸ್ ಇವಳು.
ಹ್ಮ್, ನಂಗ್ ಸುಲಭನೇ.
ನೋಡಿ ಗೈಸ್, ಈರುಳ್ಳಿನ ಇಷ್ಟು ರೋಸ್ಟ್ ಮಾಡ್ಕೊಂಡಿದ್ದೀನ. ಇವಾಗ ಟೊಮೊಟೊ ಹಾಕ್ತೀನಿ ಬನ್ನಿ. ಲಾಸ್ಟಿಗೆ ಒಂಚೂರು ತೆಂಗಿನಕಾಯಿ ತುರಿಬೇಕು ಪಾಪ.
ಆ ಬಾಕ್ಸಲ್ಲಿ ಇಟ್ಟಿದ್ದೀನಿ ಇದೆ, ಎಲ್ಲ ಸೇಫ್ಟಿ ಮಾಡಿದೀನಿ ನೋಡಿ. ನನ್ನ ನನ್ನ ಹತ್ರನೇ ಎಲ್ಲ.
ಏಯ್ ಹೋಗೆ ಹೋಗೆ, ಅದೇನ್
ಗೈಸ್, ಊರಲ್ಲಿದ್ದಾಗ ಅಯ್ಯೋ ನಂಗೆ ಅದ್ ಮಾಡಕ್ಕಾಯ್ತಲ್ಲ ಗೈಸ್, ಇದ್ ಮಾಡಕ್ಕಾಯ್ತಲ್ಲ ನನ್ಗೆ, ಹಂಗೆ ಹಿಂಗೆ ಪಾತ್ರೆ ತೊಳೆಯಕ್ಕಾಯ್ತಲ್ಲ, ಯಾವಾಗ ಬರ್ತಾಳೆ ಬರಲ್ಲ ಅಂತ ಇದ್ದಾಳೆ, ಹಂಗೆ ಹಿಂಗೆ ಅಂತೆಲ್ಲ.
ಫಸ್ಟ್ ಆಫ್ ಆಲ್ ನಾನು ನಿನ್ನ ಹಿಂಸೆ ಮಾಡಿನ ಬಾ ಅಂತವ ಬಾ.
ಅಯ್ಯೋ ಅಪ್ಪ, ಇದೇನೋ ನಮ್ಮ ಅಮ್ಮ ನೋಡ್ಬೇಕು.
ಹಾ, ನಾನ್ ಕರ್ದೇ ಇಲ್ಲ ಗೈಸ್ ಇವಳನ್ನ. ಬಾ ಇವಳೆ
ಅಯ್ಯೋ, ನಮ್ಮ ಅಮ್ಮ ಎಲ್ಲ ನೋಡಿದ್ರೆ
ವಿಡಿಯೋದಲ್ಲಿ ಹೇಳು ದಯವಿಟ್ಟು ಈ ತರ ಎಲ್ಲವಾ, ಅವಾಗ ನಮ್ಮ ಮನೇಲಿ ಕಳಿಸ್ತಾರೆ, ಇಲ್ಲಾಂದ್ರೆ ನಾನು ಮಾತಾಡಕ್ಕಾಗಲ್ಲ, ನನ್ಗೂ ನಿನ್ ಬಿಟ್ಟಿರಕ್ಕಾಯ್ತಲ್ಲ ಬರ್ತೀನಿ.
ಪ್ರಾಮಿಸ್ ಆಗಿಲ್ಲ ಗೈಸ್. ಅಯ್ಯೋ
ಫೋನಲ್ಲಿ ಹೇಳ್ಕೊಟ್ಟಿದ್ದೆ ಇವಳು ಗೈಸ್. ನಾನು ಇಷ್ಟು ದಿನ ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಹೇಳಿರ್ಲಿಲ್ಲ ನಿಮ್ಗೆ, ಆಗ ಮುಚ್ಚಿಟ್ಕೊಂಡಿದ್ದೆ, ಗುಟ್ಟೆಲ್ಲವ.
ಯಪ್ಪ, ಅಯ್ಯೋ
ಇವತ್ತು ರಟ್ ಮಾಡ್ತಾ ಇದೀನಿ.
ನಿಜ. ನನ್ ಮೇಲೆ ಹಾಕು,
ಇವಳು ಇವಳೇ ಇವಳೇ ಕರ್ಸ್ಕೊಂಡಿದ್ದೆ ನಿಜ.
ನನ್ ಮೇಲೆ ಹಾಕು.
ಈ ತರ ಎಲ್ಲ ವಿಡಿಯೋದಲ್ಲಿ ಹೇಳು, ನಮ್ಮ ಅಮ್ಮನ್ ತೋರಿಸ್ತೀನಿ ವಿಡಿಯೋನ, ನಮ್ಮ ಅಮ್ಮ ನೋಡ್ಲಿ,
ಏ ನಮ್ಮ ನೋಡಿದ ಬಿಡು ವಿಡಿಯೋನ ಅದನ್ನ.
ಇವಾಗಾದ್ರೂ ನೋಡಿರ್ತಾರೆ ತಾನೆ.
ಗೈಸ್, ನಿಜಾಗ್ಲೂ ಇಲ್ಲ ಗೈಸ್, ಇವರೇ ಕರ್ಸ್ಕೊಂಡಿದ್ದು.
ಇವಳು ಇಷ್ಟು ಅವಳೆ ಅಂತ ಅಲ್ಲ ಗೈಸ್, ಎಷ್ಟು ಒಳ್ಳೊಳಗೆ ಸಂಚು ಮಾಡ್ತಾಳೆ, ಒಳ್ಳೊಳಗೆ ಇದ್ ಮಾಡ್ತಾಳೆ ಅಂದ್ರೆ ಗೊತ್ತೇ ಆಗ್ಬಾರ್ದು.
ಯಪ್ಪ, ಇದು ನಾನೇನ್ ವಿಲನ ಗೈಸ್? ಇವ್ರು ನೋಡಿ ವಿಲನ್ ರೀತಿ ಹೇಳ್ತಾರೆ, ಒಳಗಡೆ ಸಂಜೆ ಅಂದ್ರೆ ಏನು ವಿಲನ್ ರೀತಿ.
ಅದೇ ಇವಾಗ ನೋಡಿ, ಇವಳು ಇವಳೇ ಕರೆಸ್ಕೊಂಡಿದ್ದು.
ಯಾರಿಗೂ ಗೊತ್ತಿಲ್ಲ. ನಾನ್ ಕರ್ಸ್ಕೊಂಡೆ, ನಾನು ಇಷ್ಟಪಟ್ಟು ನಾನು ಬರ್ಲಿ ಅಂತ ಅಂತ ನೀವೇ ಹೋಯ್ತಾರೆ,
ಆಯ್ತು, ಇವಾಗ ಕಳ್ಸಿ ಟ್ರೈನ್ ಹತ್ತಿಸಿ, ನಾನು ಹೋಗ್ತೀನಿ.
ಹೋಗ್ತಾರೆ ಇವಾಗ್ಲೇನೆ.
ನೋಡಿ ಗೈಸ್ ಎಷ್ಟು
ಬೇಕಾದ್ರೆ ನೋಡಿ, ಇವಳು ಹೋಗಲ್ಲ. ನಾನು ಎಷ್ಟು ಹೇಳ್ತೀನಿ ಹೋಗಲ್ಲ ಇವಳು,
ಹೋಗ್ಲಾ?
ಹೋಗಲ್ಲ ಗೈಸು.
ನಾನು ಹೇಳ ಹೋಗ್ಲಾ?
ಹತ್ತು ಸತಿ ಕೇಳಲ್ಲ, ಹೋಗ್ಲಾ ಹೋಗ್ಲಾ ಅಂತ. ಹೋಗು.
ನಿಜಗ್ಲೂನು ನಿಜ ಹೇಳ್ತಿದ್ದೀರಾ?
ನೋಡಿ ಗೈಸ್, ಎಷ್ಟೇ ಹೇಳಿದ್ರು ನಂಬರ್
ನಿಜವಾಗ್ಲೂ ಇಲ್ಲ, ಅವ್ರು ಡೌ ಮಾಡ್ತವ್ರೆ. ನಿಜವಾಗ್ಲೂ ಇಲ್ಲ ಗೈಸ್. ನಾವ್ ನಾವ್ ಅಮ್ಮ ಎಲ್ಲ ನೋಡ್ಬೇಕು, ಇವಳು ಹೋಗೋಳ ಅಂತ. ನಾನು ಅಮ್ಮನ ಜೊತೆ ನಮ್ಮನವ್ರು ಕರೀತಾರದ್ಕೆ ಹೋಗ್ತಿರೋದಮ್ಮ ಅಂತ ಹೇಳಿದೀನಿ.
ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಓಕೆ, ಇನ್ನು ಏಯ್ಟಿ ಪರ್ಸೆಂಟ್ ಸುಳ್ಳು.
ನಿಜ ಇಲ್ಲ, ನಾನು ಫುಲ್ ಹಂಡ್ರೆಡ್ ಪರ್ಸೆಂಟ್ ಇವರೇ ಕರ್ದಿರೋದು ಬಾ ಬಾ ಅಂತ.
ನಿಜ ನಿಜ.
ನಾನು ತುಂಬಾ ಅಲ್ಲೇ ಅದು ನನ್ನ ಇದ್ರಲ್ಲಿ ಮಾತ್ರ ಬಾಣೆತನದಲ್ಲಿ ಮಾತ್ರ ನಾನು ಬಂದಿದ್ದೀನಿ ಗೈಸ್.
ಬಟ್ ಸ್ಟಾರ್ಟಿಂಗ್ ನೀನು ಸ್ಟಾರ್ಟಿಂಗ್ ಅಲ್ಲಿ ಹಾಂ ಯಾಕೆ ಬಂದೆ ಇವಾಗ?
ಅವಾಗ ನನ್ ಗಂಡ ಒಬ್ನೇ ಅಡ್ಗೆ ತಿಂಡಿ ಮಾಡ್ಕೊಂಡು ತಿಂತಾನೆ ಅನ್ಬಿಟ್ ಬಂದೆ ಗೈಸ್.
ಹ್ಞೂ ಇವಾಗ ಓ ಇವಾಗ ಯಾರು ಬಂದು ಮಾಡ್ಕೊಡ್ತಿದ್ರಾ?
ಇಲ್ಲ, ಆದ್ರೂ ನನಗ್ ರೆಸ್ಟ್ ಬೇಕಾಗಿತ್ತು ಗೈಸ್. ನನ್ಗೆ ಆಗ್ತಿರ್ಲಿಲ್ಲ, ಒಂಥರ ತುಂಬಾ ವೀಕ್ ಆದಂಗ ಅನ್ಸಿತ್ ನನಗೇನೆ. ನಾನ್ ವೀಕ್ ಆದಂಗ ಹುಷಾರಿಲ್ದೋದಂಗ ಅನ್ಸ್ತಿತ್ ನನಗೆ.
ಹೌದಾ? ಇಲ್ಲೇ ಇತ್ತು ಹಾಸ್ಪಿಟ್ಲ್, ಎಸ್ I admit ಮಾಡ್ತಿದ್ದೆ.
ಆತರ ಅಲ್ಲ ಗೈಸ್, ಈಗ ಏನಂದ್ರೆ ಹುಷಾರಿಲ್ಲ ಅಂದ್ರೆ ಈ ಮನೆ ಜನ ಎಲ್ಲ ಏನ್ ಗೊತ್ತಾ ಗೈಸ್, ಮನಿಕೊಂಡ್ ಎದ್ದಿ ಒಂಚೂರ್ ರೆಸ್ಟ್ ಆದಂಗ ಆಗುತ್ತೆ ಮನಿಕೊಂಡ್ ಎದ್ರೆ.
ಹಾಂ ಹಂಗೆ
ಇವ್ರ್ಗ್ ಹಂಗಲ್ಲ, ಒಂಚೂರ್ ಆಯ್ತಲ್ಲ ಅಂದ್ರೆ ಎದ್ದಿ ಆಸ್ಪತ್ರೆಗೆ ಹೋಗ್ಬಿಡ್ಬೇಕು.
ಹ್ಞೂ ಮತ್ತೆ ನೀನು
ಇವಾಗ ಮನಿಕೊಂಡಿದ್ದೆ ಸಂಜೆ ಮನೆಕೊಂಡಿದ್ದೆ ಗೈಸ್ ನಾನು. ಇವಾಗ ಎದ್ದಿ ಆಸ್ಪತ್ರೆಗೆ ಹೋದ್ನಾ, ಒಂದ್ ಸ್ವಲ್ಪ ಹೊತ್ತು ಮನಿಕೊಂಡಿದ್ರೆ ರೆಸ್ಟ್ ಮಾಡ್ಬೇಕು ಅದನ್ನ.
ಅದಕ್ಕೆ ಎನರ್ಜಿ ಕೊಟ್ಟಿದ್ದು ನಾನು, ಕಾಫಿ ಮಾಡ್ಕೊಟ್ಟಿದ್ದೀನಿ ನಿನಗೆ. ಅದು ಎಲ್ಲಿಂದ ಬಂತು ಕಾಫಿ? ನಾನು ಎನರ್ಜಿ
ಹಂಗೇನೆ ಅಮ್ಮನ್ ಪ್ರೀತಿ ಬೇಕಾಗಿತ್ತು, ಅದಕ್ಕೆ ಹೋದೆ ನಾನು.
ಒಪ್ಪ, ಅದು ತಿಂಗಳಗಟ್ಟಲೆ ಬೇಕಿತ್ತಾ?
ಅದ ಹ್ಞೂ ಇನ್ನೂ ಬೇಕಾಗಿತ್ತು. ನನ್ ತುಂಬಾ ಮಿಸ್ ಮಾಡ್ಕೋತಿದ್ದೆ ನಮ್ಮ ಅಮ್ಮ ಅಪ್ಪನ, ನನ್ನ ತಮ್ಮನ್ನ ಎಲ್ಲಾರ್ನು. ಅದಕ್ಕೋಸ್ಕರ ಹೋಗಿದ್ದೆ ನಾನು, ಓಕೆನಾ?
ಇನ್ನೊಂದ್ಸಲ ಕಳ್ಸಲ್ಲ ಗೈಸ್ ಇವಳನ್ನ. ಈ ತರ ಹಿಂಗ್ ಮಾಡ್ತಾಳೆ ಅಂದ್ರೆ ಇನ್ನೊಂದ್ಸಲ ಕಳ್ಸಲ್ಲ ಬೇಕಾ ನೋಡಿ ನಾನು.
ನಾ ಅಮ್ಮ ಅಪ್ಪನ್ ಪ್ರೀತಿ ಒಂಚೂರು ಕಡಿಮೆ ಆದಂಗ ಅನ್ಸಿತ್ ನನ್ಗೆ, ಅದಕ್ಕೆ ಪ್ರೀತಿ ತಗೊಂಡ್ ಬಂದೆ.
ಅಬ್ಬಾ ಬಾ ಬಾ, ಏನ್ ಗಂಡ ಪ್ರೀತಿ ಕೊಟ್ಟೆ ಅವಳಿಗೆ, ಅವ್ರ ಅಮ್ಮ ಅಪ್ಪನ ಪ್ರೀತಿ ಬೇಕಾಯ್ತು ನೋಡೋಕೆ. ಆಯ್ತು ಹೋಗು, ಇನ್ಮೇಲೆ ತಿಂಗಳ ಗಟ್ಟಲೆ ಹೋಗು ನೀನು, ಐತೆ ನೀನು.
ಗಂಡ ನಿಜವಾಗ್ಲೂ ಪ್ರೀತಿ ಕಡಿಮೆ ಮಾಡಿದ್ರು ಗೈಸ್, ಪ್ರೀತಿ ಕಡಿಮೆ ಮಾಡಿದ್ರು, ಪ್ರೀತಿ ಕಡಿಮೆ ಮಾಡಿದ್ರು ಗೈಸ್.
ಇವಳೆ ಇವಳೇನಾರು ತಿಂಗಳ ತಿಂಗಳಗಟ್ಟಲೆ ಹೋದ್ರೆ ಯಾರನ್ನಾರು ಕರ್ಕೊಂಡ್ಬರ್ತೀನಿ ಗೈಸ್.
ಇವಾಗ ಪ್ರೀತಿ ತೋರಿಸ್ತಿರೋದು. ಇಲ್ಲಿದ್ದಾಗ ಫಸ್ಟ್ ಪ್ರೀತಿನೇ ಮಾಡ್ತಿದ್ದಿಲ್ಲ, ಇವಾಗೆಲ್ಲ ಪ್ರೀತಿ ಮಾಡ್ತಿದ್ರ ಗೈಸ್.
ಎಂತದಿಲ್ಲ, ಅವಾಗ್ಲೇ ತುಂಬಾ ಪ್ರೀತಿ ಮಾಡ್ತಿದ್ದೆ, ಇವಾಗೇ ಮಾಡ್ತಾ ಇಲ್ಲ ನಾನು.
ಹೌದಾ?
ಹ್ಮ್ ಹಾ ನೋಡಿ ಗೈಸ್, ಅವಳಿಗೆ ಬೇಡ ಅಂತ ಪ್ರೀತಿ.
ಬೇಡ ಬಿಡು,
ಆಯ್ತು ಬಿಡು, ಮಾಡಲ್ಲ, ಬೇಡ, ಆಯ್ತು ಆಯ್ತು ಆಯ್ತು.
ಬೇಡ, ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ನೆಕ್ಸ್ಟ್ ಏನಾಗ್ಬೇಕು ಹೇಳು?
ನಂಗೇನ್ ಗೊತ್ತು, ನೀವು ಕೈಗು ರುಚಿ, ಕೈಗುಣ ಕೈಗುಣ ಮಾಡು
ಅಲ್ಲ, ಯಾರಾದ್ರೂ ಧನಿಯಾ ಪುಡಿ ಹಾಕ್ತಾರ ಟೊಮೆಟೊ ಗೊಜ್ಜಿಗೆ? ಯಾವ ಯಾಕೆ ತಂದಿಕ್ಕಿದ್ಯಾ?
ಗೈಸ್. ನಾನು
ಹಾಕ್ಬಿಟ್ಟು ಹಾಳು ಮಾಡ್ಲಿ ಅಂತನಾ? ಯಾ ಇದೇನ್ ಟೊಮೆಟೊ ಸಾರಾ? ಹೇಳು ಗೈಸ್, ನಾನು ಹೇಳು ಅದೇನು ಊರಲ್ಲಿ ಮಾಡ್ ಊರಲ್ಲಿ ಮಾಡ್ತಿದ್ದೆ, ಸಖತ್ತಾಗಿ ಬಂದಿತ್ತು ಎಲ್ಲ,
ಆಯ್ತು, ನಾನು ಬೇ ಇಲ್ಲ ಇಲ್ಲ ಹಂಗಲ್ಲ,
ಅದಕ್ಕೆ ತಂದಿಕ್ಕಿದ್ದೀನಿ.
ಮರ್ತ್ಕೊಂಡಂಗೆ ಇಟ್ಟಿದ್ದೀನಿ. ಧನಿಯಾ ಪುಡಿ ಖಾರದ ಪುಡಿ ತಗೊಂಡೆ ಹಂಗೆ ಇಟ್ಟಿದ್ದೀನಿ ಗೈಸ್, ಅಷ್ಟೇನೆ.
ಅಲ್ಲ, ಈ ಡೈಲಾಗ್ ಬರ್ತಿತ್ತು ಅವತ್ತು ಮೊನ್ನೆ ಹೇಳಿದ್ರೆ ಚಿಕನ್ ಗೊಜ್ಜು ಮಾಡಿದ್ನಲ್ಲ, ಅದಕ್ಕೆ
ಹಾ, ಅದಕ್ಕೆ ಕಾಯಿ ತುರ್ದೆ ಹಾಕಿದೆ ಗೈಸ್, ಸಖತ್ತ ಬಂದಿತ್ತು ಊರಲ್ಲಿ. ಎರಡು ಸಲ ಮಾಡಿದ್ದೆ ಊರಲ್ಲಿ.
ಅದನ್ನ ಹೇಳ್ತಾಳೆ, ಅದನ್ನ ಹೆಂಗ್ ಹೇಳ್ತಾಳೆ ಅವರೆಲ್ಲ ಕೈ ಕಾಲು ಹಿಂಗ್ ಕೈ
ಆ ಆತರ ಏನ್ ಹೇಳ ಗೈಸ್, ಇವ್ರು ಬರೀ ಸುಳ್ಳು.
ಹಂಗ್ ತಿನ್ಕೊಂಡು.
ನಮ್ಮನೆಯವ್ರು ಏನಾದ್ರು ನೋಡಿದ್ರೆ ಎಲ್ಲರೂ ಇದೇನ್ ಗಾನವಿ ಹಿಂಗ್ ಹೇಳಿದೆ ಅನ್ಕೋಬೇಕು, ಹಂಗ್ ಹೇಳ್ತಾರೆ. ಚೆನ್ನಾಗಿತ್ತು ಮುದ್ದು, ರೊಟ್ಟಿ ಜೊತೆ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗೈತೆ ಅಂತ ಹೇಳಿದ್ರು ಅಂತ ಹೇಳಿದ್ರು ಗೈಸ್. ಇವ್ರು ಇಲ್ಲಿದೆಲ್ಲ ಸೇರ್ಸ್ಕೊಂಡ್ ಸೇರ್ಸ್ಕೊಂಡ್ ಹೇಳ್ತಾ ಇದಾರೆ. ತುಂಬಾ ಲೆಂತಿ ವಿಡಿಯೋ ಆಗ್ಬಿಡುತ್ತೆ ಅನ್ಸುತ್ತೆ ಇದೇನೆ ಮುದ್ದು. ನೀನ್ ಅಷ್ಟು ಮಾತಾಡಿದ್ಯಾ, ಇದೆಲ್ಲ ಓವರ್ ಆಗಿ ಮಾತಾಡಿದ್ಯಾ.
ಹ್ಮ್ ಸರಿ ಗೈಸ್, ಆಯ್ತು. ಇವಾಗ
ಎಲ್ಲರೂ ಕಮೆಂಟ್ ಹಾಕಿ ಗೈಸ್, ಅಣ್ಣೊಂದು ಓವರ್ ಆಗಿ ಮಾತಾಡಿದ್ರು ಅಂತ ಅನ್ಬಿಟ್ಟು.
ಓವರ್ ಎಲ್ಲ ಇಲ್ಲ ಗೈಸ್, ಇದೇ ಸತ್ಯ, ಇದೇ ನಿಜ, ಇದೇ ಅದೇ ಅದೇ
ಒಳ್ಳೆ ಪ್ರೀತಿ ಇಲ್ಲ ಅಂತ ಹೇಳಿದಾರೆ ಗೈಸ್.
ಇಲ್ಲ. ಇವಾಗ್ಲೂ ಹೇಳ್ತೀನಿ, ಯಾವಾಗ್ಲೂ ಹೇಳ್ತೀನಿ, ನಾಳೆಗೂ ಹೇಳ್ತೀನಿ, ನಾಡ್ದು ಹೇಳ್ತೀನಿ.
ಊರ್ಗೋ ಆಯ್ತು, ಇನ್ನೊಂದ್ಸಲಿ ಊರ್ಗ್ ಹೋದಾಗ ಇದೇ ಪ್ರೀತಿನ ಹೆಂಗೆ ಹೇಳಿ ಕರ್ಸ್ಕೊತೀನಿ ನೋಡಿ, ವಿಡಿಯೋದಲ್ಲಿ ಹೇಳಲೇಬೇಕು ಅಂತ ಹೇಳ್ತಿ ಕರ್ಸ್ಕೊತೀನಿ ನೋಡಿ ಗೈಸ್.
ಅಷ್ಟೊತ್ತಿಗೆ ಮರ್ತಾ ಹೋಗಿರ್ತಾರೆ ಬಿಡಿ ಗೈಸ್. ನೋಡಿ ಗೈಸ್, ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಟೊಮೆಟೊ ಗೊಜ್ಜುನು ಮಾಡಾಕ್ತೆ, ಬಟ್ರ ಸೂಪರಾಗಿ ಬಂದಿದೆ. ತಿನ್ಬೇಕು ಇವಾಗ ಹ್ಞೂ ಚಪಾತಿ ಜೊತೆ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ಕೊಳ್ಳಿ ಮನೇಲಿ. ಚಪಾತಿ ಜೊತೆಗೆ ಟೊಮೆಟೊ ಗೊಜ್ಜು ಸೂಪರ್ ಕಾಂಬಿನೇಷನ್. ನಮ್ಮ ನವಿ ಕಲ್ತಿದ್ದು ಮದುವೆಯಾಗ ಹೊಸ್ರಲ್ಲಿ ಇದೊಂದೇ ಟೊಮೆಟೊ ಗೊಜ್ಜು. ಮದುವೆಗೆ ಮುಂಚೆ ಕಲ್ತಿದ್ದು ಇದೊಂದೇ. ನೋಡಿ ಗೈಸ್, ಚಪಾತಿ ಮತ್ತು ಪಲ್ಯ ಹಾಕ್ಕೊಡ್ತಾ ಇದ್ದಾರೆ ನಮ್ಮ ನವಿಯವರು, ತಿನ್ರಿ ಚೆನ್ನಾಗಿ ಅಂತ. ಹ್ಞೂ ತಿನ್ನು ಮಗನಿ,
ಖುಷಿಗೆ ಬೇಡ.
ಮಾಡಿದ್ದು ನಾವು, ಹಾಕ್ಕೊಡ್ತಾ ಇರೋದು ಇವರು. Thank you. So ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಮ್ಮದು. ನಿಮಗೆ ವಿಡಿಯೋ ಒಂಚೇ ಒಂಚೂರಾದರೂ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye bye.
Bye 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 bye.
Line kiss ಕೊಡಿ ಎಲ್ಲ.